ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಎಲ್ಲರೂ ದಯವಿಟ್ಟು ಈ ಈ ವಿಚಾರನ ದಯವಿಟ್ಟು ಪೂರ್ತಿ ಕೇಳಿ ಮತ್ತು ಬೇರೆಯವ್ರಿಗೆ ಶೇರ್ ಮಾಡಿ. ಯಾಕಂದರೆ ಒಂದು ಅದ್ಭುತವಾದ ವಿಚಾರ ಇದು. ನಿಜವಾಗ್ಲೂ ಜನಗಳಿಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ. ಮೋಸ ಮಾಡೋಕ್ಕಂತಾನೆ ಇವತ್ತು ಟ್ರೈನಿಂಗು ಕೂಡ ಕೊಡ್ತಾ ಇದ್ದಾರೆ ಇದಕ್ಕೆಲ್ಲ, ಇಂಥವಕ್ಕೆಲ್ಲ. ದಯವಿಟ್ಟು ಏನಪ್ಪ ಅಂದರೆ, ಇವತ್ತು ಆ್ಯಪ್ಗಳು ಓಪನ್ ಮಾಡ್ಕೊಂಡು ಜನರನ್ನ ಆ್ಯಪ್ ಮಾಡ್ತಾ ಇದ್ದಾರೆ. ಇಂಥ ಆ್ಯಪ್ಗಳಿಂದ ದೂರ ಇದ್ದರೆ ನಿಮಗೂ ಒಳ್ಳೆಯದು, ನಿಮ್ಮ ಮುಂದಿನ ಮಕ್ಕಳಿಗೂ ಒಳ್ಳೆಯದು, ನಿಮ್ಮ ದುಡ್ಡು ಕೂಡ ಸೇವ್ ಆಗುತ್ತೆ. ನೀವು ಆ್ಯಪ್ಗಳು ನಂಬ್ಕೊಂಡು ನೀವು ಅಲ್ಲಿ ದುಡ್ಡು ಸೇವ್ ಮಾಡೋಕೆ ಹೋದರೆ ನೀವು ಪರಲೋಕಕ್ಕೆ ಸೇರ್ಕೊಂಡ್ಬಿಡ್ತೀರ. ಆ ಮಟ್ಟಕ್ಕೆ ಇವತ್ತು ಜನಗಳನ್ನು ಬಕ್ರಗಳನ್ನು ಮಾಡ್ತಾ ಇದ್ದಾರೆ. ಜನಗಳಿಗೆ ಮೋಸ ಮಾಡಿ ಬದುಕ್ತಾ ಇದ್ದಾರೆ. ಜನಗಳನ್ನು ಹಾಳು ಮಾಡಿ ಸಾಯಿಸಿ ಅವ್ರ ಹೆಣದ ಮೇಲೆ ಬದುಕ್ತಾ ಇದ್ದಾರೆ. ದಯವಿಟ್ಟು ಇಂಥ ಆ್ಯಪ್ಗಳಿಂದ ದಯವಿಟ್ಟು ದೂರ ಇದ್ದರೆ ನಿಮ್ಮ ದುಡ್ಡು ಉಳಿಯುತ್ತೆ. ಇಲ್ಲಪ್ಪ ಆ್ಯಪಿಂದನೇ ನಾನು ಉದ್ಧಾರ ಆಗ್ತೀನಿ ಅನ್ನಂಗಿದ್ರೆ ನೀವು ಆ್ಯಪ್ ಆಗ್ಬಿಡ್ತೀರಾ. ಎಚ್ಚರಿಕೆಯಿಂದ ನೀವು ಇಂಥ ಆ್ಯಪ್ಗಳನ್ನು ಉಪಯೋಗಿಸಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ಈಗ ಓಪನ್ ಆಗಿದೆ. ಸುಮಾರು ಆ ಆ್ಯಪಲ್ಲಿ ಎರಡು ಕೋಟಿ ಜನ ಲಿಂಕು ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದಾರಂತೆ ಆ್ಯಪು. ಆ ಆ್ಯಪಲ್ಲಿ ಪ್ರತಿದಿನ ಹತ್ತು ರೂಪಾಯಿ ಅಂತೆ. ಪ್ರತಿದಿನ ಹತ್ತು ರೂಪಾಯಿ ಸೇವ್ ಆಗುತ್ತೆ ಅಂದ್ರೆ ಡೈರೆಕ್ಟಾಗಿ ನಮ್ಮ ಅಕೌಂಟಿಂದ ಅವ್ರಿಗೆ ಹೋಗುತ್ತೆ. ಅಲ್ಲಿ ದಿನ ಹತ್ತು ರೂಪಾಯಿ ಆದರೆ ತಿಂಗಳಿಗೆ ಮುನ್ನೂರು ರೂಪಾಯಿ ಆಗುತ್ತೆ. ಇನ್ನು ಒಂದು ವರ್ಷಕ್ಕೆ ಮೂರು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಹಾಂ ಒಬ್ರಿಗೆ. ಅರ್ಥ ಮಾಡ್ಕೊಳ್ಳಿ, ಸುಮಾರು ಎರಡು ಕೋಟಿ ಜನ ಅಂದರೆ ದಿನ ಏನಿಲ್ಲ ಅಂದ್ರೂ ಅವನಿಗೆ ಒಂದು ಎರಡು ಕೋಟಿ ಇಲ್ಲ ಮೂರು ಕೋಟಿ ರೂಪಾಯಿ ಅವನ ಅಕೌಂಟ್ಗೆ ಹೋಗುತ್ತೆ. ಆ ಆ್ಯಪಲ್ಲಿ ಮಾಡಿದಾನಲ್ಲ ಅವನ ಅಕೌಂಟ್ಗೆ ದಿನ ಪ್ರತಿ ದಿನ ಒಂದು ಎರಡರಿಂದ ಮೂರು ಕೋಟಿ ರೂಪಾಯಿ ಅಂದಾಜದು. ಬರೀ ಅಂದಾಜು ಹೇಳ್ತಾ ಇದ್ದೀನಿ ನಾನು, ಇನ್ನೂ ಸಿಕ್ಕಾಪಟ್ಟೆ ಹೋಗುತ್ತೆ. ಇಂಥ ಆ್ಯಪ್ಗಳು ಎಷ್ಟೊಂದು ಎಷ್ಟೆಷ್ಟು ಆ್ಯಪ್ಗಳು ಜನರನ್ನ ಆ್ಯಪ್ ಮಾಡ್ಬಿಟ್ಟವೆ. ಅದರಿಂದ ದಯವಿಟ್ಟು ಇಂಥ ಆ್ಯಪ್ಗಳಿಂದ ದೂರ ಇದ್ದರೆ ನೀವು ನೆಮ್ಮದಿಯಾಗಿರ್ತೀರ. ಯಾಕಂದರೆ ಈ ಆ್ಯಪ್ಗೆ ಯಾವುದೇ ಸರ್ಕಾರ ಲೈಸೆನ್ಸ್ ಕೊಟ್ಟಿರಲ್ಲ. ಈ ಆ್ಯಪ್ಗೆ ಯಾವುದೇ ನಮ್ಮ ನಮ್ಮ ಭಾರತ ದೇಶದ ರಿಸರ್ವ್ ಬ್ಯಾಂಕ್ ಕೂಡ ಇವರಿಗೆ ಪರ್ಮಿಷನ್ ಕೊಟ್ಟಿರಲ್ಲ. ಯಾಕಂದರೆ ನಾವು ಮೋಸ ಹೋಗಿರೋದು ನೋಡಿದ್ದೀವಿ ಎಷ್ಟೊಂದು ಜನ. ಇವತ್ತು ವಿನಿವಿಂಕು ವಿನಿವಿಂಕ್ ಎಷ್ಟು ಕೋಟಿ ಲಾಸ್ ಜನಗಳಿಗಿದಾಯಿತು. ಆಮೇಲೆ ಅದು ಯಾವ್ದು ಅಗ್ರಿಗೋಲ್ಡು, ಅದು ಎಷ್ಟು ಕೋಟಿ ಜನಕ್ಕೆ ಮಂಡ ಮುಚ್ಚಿತು. ಇಂಥವೆಲ್ಲ ಕಣ್ಮುಂದೆ ಇದ್ರೂ ಕೂಡ ಇಷ್ಟೆಲ್ಲ ನೀವು ಬಕರ ಆಗ್ತಾ ಇದ್ದೀರಂದ್ರೆ ಆ ಎರಡು ಕೋಟಿ ಜನಕ್ಕೆ ಏನು ನಿಮ್ಗೇನು ಬುದ್ಧಿ ಇಲ್ವಾ ನಿಮಗೆಲ್ಲ? ಏನ್ರಿ ಓದಿದ್ದೀರಾ ಇಂಥವಕ್ಕೆಲ್ಲ ಬಕರ ಆಗ್ತಾ ಇದ್ದೀರಲ್ಲ? ಆ ಮೊನ್ನೆ ಯಾವುದೋ ಟಿ ವಿಲೇ ನೋಡಿದ್ವಿ, ಯಾವ್ಯಾವ ಸ್ಪರ್ಧೆಗೆ ಐದು ಲಕ್ಷ ಕೊಟ್ಟರು. ಯಾಕೆ ಬಡವ್ರಿಗೆ ಕೊಡೋಕ್ಕಾಗಲ್ವಾ? ಐದು ಲಕ್ಷನ ಟಿ ವಿ ಅವ್ರಿಗೆ ಕೊಡ್ಬೇಕಾ, ಕಲಾವಿದ್ರಿಗೆ ಕೊಡ್ಬೇಕಾ ದುಡ್ಡು? ಹೊರಗಡೆ ಬಡವ್ರು ಎಷ್ಟು ಜನ ಇಲ್ವಾ? ನೋಡಿ, ಈ ಥರ ಬಂದಿದ್ದ ದುಡ್ಡನಲ್ಲಿ ಹಾಕ್ತಾರೆ ಅಷ್ಟೇ. ಈಗ ದುಡ್ಡು ಆಯ್ತಪ್ಪ, ದಿನ ಒಂದು ಮೂರು ಮೂರು ನಾಲ್ಕು ನಾಲ್ಕು ಕೋಟಿ ಆದರೂ ಕೂಡ ನಾವು ತಿಂಗಳಿಗೆ ಬೇಕಾದಷ್ಟು ಒಂದು ನೂರಿನ್ನೂರು ಕೋಟಿ ಆಗುತ್ತೆ ತಿಂಗಳಿಗೆ. ಈ ಥರ ಆದರೆ ಅವ್ನು ದುಡ್ಡು ತಗೊಂಡು ಎಲ್ಲಿಗೆ ಹೋಗ್ತಾನೆ? ಅವನು ಯಾರಿಗೆ ಕೊಡ್ತಾನೆ? ನಿಮ್ಮದು ಹತ್ತತ್ತು ರೂಪಾಯಿ ದೊಡ್ಡ ಅಮೌಂಟ್ ಆಗೋಕ್ಕೆ ಎಷ್ಟು ಏಳು ಎಂಟು ವರ್ಷ ಬೇಕು ದೊಡ್ಡ ಅಮೌಂಟ್ ಆಗೋಕ್ಕೆ. ಅಲ್ಲಿವರೆಗೂ ಕಾಯ್ತೀರಾ? ಮಧ್ಯದಲ್ಲಿ ಗೊಟ್ಟಕ್ಕಂದ್ರೆ ಎಲ್ಲ ಯಾರಾದ್ರೂ, ಇವಾಗ ನಾನೇ ದಿನ ದಿನ ಹತ್ತು ರೂಪಾಯಿ ಹಾಕಿರ್ತೀನಿ ಅನ್ಕೊಳ್ಳಿ, ಏನಪ್ಪ ಒಂದು ಒಂದು ಲಕ್ಷ ಆಯ್ತು ಅನ್ಕೊಳ್ಳಿ, ನನಗೆ ಮಧ್ಯದಲ್ಲಿ ಟೊಂಕ್ ಅಂತ ಹೋಗ್ಬಿಟ್ಟೆ, ಅವಾಗ ದುಡ್ಡು ಯಾರಿಗೆ ಹೋಗುತ್ತೆ ಅದು? ಅದರಲ್ಲಿ ಸುರಿಟಿನೂ ಇಲ್ಲ, ಯಾರಿಗೂ ಇಲ್ಲ. ಆ ನಾಮಿನಿ ಮಾಡ್ತೀವಿ ಯಾವ್ದಾರ ಬ್ಯಾಂಕ್ ಅಕೌಂಟ್ ಮಾಡಿದರೆ, ಇದು ಇದಕ್ಕೆ ನಾಮಿನಿ ಗಿಮಿನಿ ಎಂಥದ್ದಿಲ್ಲ ರೀ, ಯಾವುದು ಗ್ಯಾರಂಟಿ ಇಲ್ಲ. ಅದು ಹೆಂಗ್ರಿ ನೀವು ಆಪಲ್ಲಿ ದುಡ್ಡು ಹಾಕ್ತೀರಾ?
ಇಷ್ಟೆಲ್ಲ ಮೋಸ ಹೋಗ್ತಾ ಇದ್ರು ಸರ್ಕಾರ ಮೋಸ ಮಾಡ್ತಾ ಇದೆ, ಸ ಮತ್ತು ಸರ್ಕಾರಿ ಅಧಿಕಾರಿಗಳು ನಮಗೆ ಮೋಸ ಮಾಡ್ತಾ ಇದ್ದಾರೆ, ಜೊತೆಗಿರೋ ಸ್ನೇಹಿತರು ಮೋಸ ಮಾಡ್ತಾರೆ, ಚೀಟಿ ಕಟ್ಟಿದ್ರೆ ಅವರು ಕೂಡ ಮೋಸ ಮಾಡ್ತಾರೆ. ಇದು ಯಾವ್ದಪ್ಪ ಪುಟ್ಕೋಸಿ ಆ್ಯಪ್ ಗೊತ್ತಿಲ್ದಿರೋ ಆ್ಯಪ್ಗಳಿಗೆಲ್ಲ ಹೋಗಿ ದುಡ್ಡು ಹಾಕ್ತಿದಿರಲ್ಲ, ಎಂಥ ಕೆಪರುಗಳು ಇರ್ಬೇಕಪ್ಪ ನಮ್ಮ ಜನ. ಎಂಥ ಕೆಪರುಗಳು ಇದಾರೆ ಅಂದರೆ ಎಷ್ಟು ಹೇಳಿದ್ರು ಕೂಡ ಏನಾರು ಅವ್ರಿಗೆ ತಮಗಾದಾಗ ಮಾತ್ರನೇ ನೋವು ಗೊತ್ತಾಗೋದು. ಇವತ್ತಾಗ ಕಣ್ಣು ಮುಂದೆ ಬೇಕಾದಷ್ಟು ಇದ್ದಾವೆ, ವಿನಿವಿಂಕ್ ಇದೆ, ಅಗ್ರಿ ಗೋಲ್ಡ್ ಇದೆ, ಇದಕ್ಕಿನ್ನ ಬೇಕೇನ್ರಿ ಉದಾಹರಣೆ? ಅದು ಯಾವುದೋ ಒಂದು ಇನ್ನೊಂದು ಗೋಲ್ಡ್ದು, ಅದು ಹೆಂಗಾಯ್ತು, ಎಷ್ಟು ಜನ ಹೋದ್ರು, ಎಷ್ಟು ಜನ ಹಾಳಾಗೋದ್ರು ಎಲ್ಲ ಗೋಲ್ಡ್ದು. ಆ ಇಷ್ಟೆಲ್ಲ ಆದರೂ ಕೂಡ ಈ ಆ್ಯಪ್ಗೆ ದಿನ ಹತ್ತು ರೂಪಾಯಿ ಹಾಕ್ಬೇಕಂತೆ, ದಿನ ಹತ್ತು ರೂಪಾಯಿ. ಪೋಸ್ಟ್ ಆಫೀಸಲ್ಲಿ ಅದ್ಭುತವಾದ ಅಕೌಂಟ್ ಮಾಡಿದ್ದಾರೆ, ನಿಮಗೆ ಹೆಂಗೆ ಬೇಕಾದ್ರೆ ದುಡ್ಡು ಉಳಿಸ್ಕೋಬೋದು ಅಲ್ಲಿ ಪೋಸ್ಟ್ ಆಫೀಸಲ್ಲಿ. ಹಾಂ, ಬ್ಯಾಂಕ್ಗಳು ಇದ್ದಾವೆ. ಇವೆಲ್ಲ ಬಿಟ್ಟು ಚೀಟಿಗಳು ಹಾಕೋದಂತೆ, ಇಂಥವು ಆ್ಯಪ್ಗಳಲ್ಲಿ ದುಡ್ಡು ಹಾಕೋದಂತೆ, ಇನ್ಯಾವುದೋ ಸಂಘದಲ್ಲಿ ದುಡ್ಡು ಕಟ್ಟೋದಂತೆ. ಏನ್ರಿ ದುಡ್ಡು ಉಳ್ಸೋಕ್ಕೆ ಬೇಕಾದಷ್ಟು ದಾರಿ ಇದ್ದಾವೆ, ಇಂಥವ ಬೇಕೇನ್ರಿ ಹಾಳಾಗಕ್ಕೆ, ಓ ಇಂಥವ ಬೇಕಾ ಸಾಯಕ್ಕೆ? ಅಯ್ಯೋ, ಪೋಸ್ಟ್ ಆಫೀಸಲ್ಲಿ ಕೇಂದ್ರ ಸರ್ಕಾರದವರು ಈ ಸುಮಾರು ವರ್ಷದಿಂದ ಒಳ್ಳೊಳ್ಳೆ ಹೆಣ್ಮಕ್ಳಿಗೆ ಒಂದು ಅಕೌಂಟ್ಗಳು ಮಾಡಿದ್ದಾರೆ, ಒಳ್ಳೆ ದುಡ್ಡು ಉಳಿಸೋಂಥ ಸೇವ್ ಮಾಡೋದು. ಅಲ್ಲೇ ದಿನ ಹತ್ತು ರೂಪಾಯಿ ಹಾಕ್ರಿ, ಉಳಿಯುತ್ತೆ, ಗ್ಯಾರಂಟಿ ಇರುತ್ತೆ. ಅಲ್ಲೇನು ಸುಮ್ಮ ಸುಮ್ಮನೆ ಅಕೌಂಟ್ ಮಾಡ್ಕೊಳ್ಳಲ್ಲ, ನಿಮಗೆಲ್ಲ ದಾಖಲೆ ಎಲ್ಲ ಇಸ್ಕೊಂಡು ನಾಮಿನಿ ಎಲ್ಲ ಸೇರಿಸ್ಕೊಂಡು ಎಲ್ಲ ಅಕೌಂಟ್ ಮಾಡ್ತಾರೆ. ಅಕಸ್ಮಾತ್ ನಾನು ಸತ್ತೋದ್ರೆ ನಾನು ಯಾರು ನಾಮಿನಿ ಮಾಡಿರ್ತೀನೋ ಅವರಿಗೆ ದುಡ್ಡು ಬರುತ್ತೆ, ಗೊತ್ತಾಯ್ತಾ? ಈ ಆ್ಯಪಲ್ಲಿ ದುಡ್ಡು ಹಾಕಿ ಲಕ್ಷಾನುಗಟ್ಟಲೆ ದುಡ್ಡು ಆದಮೇಲೆ ನಾನು ಸತ್ತೋದ್ರೆ ಯಾರಿಗೂ ದುಡ್ಡು ಹೋಗಲ್ಲ. ಅದು ಅರ್ಥ ಮಾಡ್ಕೊಳ್ಳಿ, ಯಾರಿಗೂ ದುಡ್ಡು ಹೋಗಲ್ಲ. ಜನಗಳು ಇಂತ ಎಷ್ಟು ಹೇಳಿದ್ರು ಕೂಡ ಇದೇ ಥರ ಮೋಸ ಹೋಗ್ತೀರಂದ್ರೆ ಏನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ಇಂಥ ಆ್ಯಪ್ಗಳಿಂದ ನಿಮ್ಗೆ ಯಾವುದು ಗೋಲ್ಡು ಬರಲ್ಲ, ದುಡ್ಡು ಬರಲ್ಲ. ಅವನೆಲ್ಲ ದುಡ್ಡು ಕೋಟಿಗಟ್ಟಲೆ ದುಡ್ಡು ಮಾಡ್ಕೊಂಡಾದ್ಮೇಲೆ ಯಾವ್ದೋ ಹೊರ ದೇಶಕ್ಕೆ ಹೋಗಿ ಆರಾಮಾಗಿ ಅವನ ಹೆಂಡ್ರ ಮಕ್ಳ ಜೊತೆಗೆ ಎಂಜಾಯ್ ಮಾಡ್ಕೊಂಡಿರ್ತಾನೆ. ನೀವು ಅಯ್ಯೋ ನಂದು ಹೋಯ್ತಲ್ಲಪ್ಪ, ಅಯ್ಯಯ್ಯೋ ಹೋಯ್ತಲ್ಲಪ್ಪ ಅಂತ ಬಾಯ್ ಬಡ್ಕೊಂತ ಇದ್ದೀರಾ. ಬೇಡ ಇವೆಲ್ಲ, ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ನಿಮಗೆಲ್ಲ ಕೈ ಮುಗಿದು ಕೇಳ್ಕೊತ ಇದ್ದೀನಿ, ಬೇಡ ಇಂಥವೆಲ್ಲ ಬೇಡ. ಪೋಸ್ಟ್ ಆಫೀಸಲ್ಲಿ ಹಾಕಿ, ನಿಮ್ಮ ಆ ಬ್ಯಾಂಕ್ ಇರುತ್ತೆ, ಆ ಬ್ಯಾಂಕಲ್ಲಿ ಹಾಕಿ ದುಡ್ಡು ಉಳಿಯುತ್ತೆ. ದಯವಿಟ್ಟು ಇಂಥವೆಲ್ಲ ಯಾಕೆ ಮಾಡ್ತೀರಾ? ಮೊಬೈಲಲ್ಲಿ ಆಪು, ಮೊಬೈಲೇ ಸ್ವಿಚ್ ಆಫ್ ಆದರೆ, ಮೊಬೈಲೇ ಹೊಡೆದೋದ್ರೆ ಹೋಯ್ತು ನಿಮ್ಮ ಆಪ್, ಅಲ್ಲೇ ಆಪ್ ಆಗೋಯ್ತು ನಿಮ್ಮದು. ಹಾಂ, ಮೊಬೈಲ್ ಕಳೆದೋದ್ರೆ ಅಲ್ಲೇ ಆಪ್ ಅಂಟೋಯ್ತು, ಹೋಯ್ತು ಗೋವಿಂದ ಆಪು. ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ಹೇಳ್ತಾ ಇದೀವಿ. ಇದ್ರ ಹೇಳ್ಬಿಟ್ರೆ ನನಗೇನು ಇದರಿಂದ ಏನು ಲಾಭ ಇಲ್ಲ, ಲಾಸ್ ಆಗೋದು ನಿಮ್ಮದು, ಗೊತ್ತಾಯ್ತಾ? ನನಗೇನು ಲಾಸು ಇಲ್ಲ, ಲಾಭ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಂಥವೆಲ್ಲ ಹೇಳಿದ್ರೆ ಹುಚ್ಚ ತಿಕ್ಕಲ ಪಕ್ಕಲ ಅಂತ ಹೇಳ್ತಾ ಇದ್ದೀರಾ. I don't care, ಏನು ಮಾಡೋಕ್ಕಾಗಲ್ಲ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರೋದು ಇಂಥ ವಿಚಾರಗಳನ್ನ ತಿಳಿಸೋಕ್ಕೆ, ತಿರ್ಕೆ ಸೋಕಿ ಮಾಡೋಕ್ಕಲ್ಲ, ಸುಳ್ಳು ಸುಳ್ಳು ಬೊಗಳಕ್ಕಲ್ಲ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರೋದು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಇಂಥ ಆ್ಯಪ್ಗಳಿಂದ ದೂರ ಇದ್ದರೆ ಒಳ್ಳೆಯದು. ಬ್ಯಾಂಕ್ಗಳಿದ್ದಾವೆ, ಪೋಸ್ಟ್ ಆಫೀಸ್ಗಳಿದ್ದಾವೆ, ನಿಮ್ಮ ದುಡ್ಡು ಅಲ್ಲಿ ಉಳಿಸ್ಕೋಬೋದು, ಉಳಿಸ್ಕೊಳ್ಳಿ ಅಂತಂದೇಳಿ ಪ್ರತಿಯೊಬ್ಬ ನನ್ನ ಪ್ರೀತಿಯ ಕನ್ನಡಿಗರಿಗೆ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಇಂಥ ಆ್ಯಪ್ಗಳಿಂದ ನಮ್ಮನ್ನ ನಾವು ಆ್ಯಪ್ ಮಾಡ್ಕೊಳ್ಳೋ ಬದಲು ದಯವಿಟ್ಟು ದೂರ ಇದ್ದರೆ ಒಳ್ಳೇದಂತ ಹೇಳ್ಕೊತಾ ಇದ್ದೀನಿ. ನಿಮ್ಮ ದುಡ್ಡು ಸೇವ್ ಆಗುತ್ತೆ.
ಸೇವ್ ಮಾಡೋಕ್ಕೆ ನೂರಾರು ದಾರಿಗಳಿದ್ದಾವೆ. ಅದರಿಂದ ಇಂಥ ಆ್ಯಪ್ಗಳಿಂದ ಹೋಗಬೇಡಿ. ಅಗ್ರಿಗೋಲ್ಡ್ ಮುಂಡ ಮುಚ್ಕೊಂಡು ಹೋಯ್ತು, ವಿನುವಿಂಕು ಮುಂಡ ಮುಚ್ಕೊಂಡು ಹೋಯ್ತು. ಆ ಅಗ್ರಿಗೋಲ್ಡಲ್ಲೇ ನಾವು ಕೂಡ ಬಕ್ರ ಆಗಿದ್ದೀವಿ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಬೇಡ, ಇಂಥ ಆ್ಯಪ್ಗಳಿಗೆಲ್ಲ ದುಡ್ಡು ಹಾಕಕ್ಕೆ ಹೋಗಬೇಡಿ. ಅರ್ಥ ಮಾಡ್ಕೊಳ್ಳಿ, ಬೇಕಾದಷ್ಟು ವಿಚಾರ ಇದ್ದಾವೆ, ಬೇಕಾದಷ್ಟು ಇದ್ದಾವೆ, ಅದರ ದುಡ್ಡು ಉಳಿಸ್ಕೊಳ್ಳಿ, ದಯವಿಟ್ಟು ಬೇಡ. ನಿಮ್ದೊಂದು ಡಬ್ಬ ಇಟ್ಕೊಳ್ಳಿ ಮನೇಲಿ, ಅದರಲ್ಲೂ ಉಳಿತೆ ದುಡ್ಡು. ಯಾವ್ದಾರು ಒಂದು ಡಬ್ಬ ಕೀ ಹಾಕ್ಬಿಟ್ಟು ಅದನ್ನ ಕೀ ಎಲ್ಲರೂ ಬಿಸಾಕ್ಬಿಡಿ, ಎಲ್ಲರೂ ಬಿಸಾಕ್ಬಿಡಿ ಕೀನ, ಅದರೆಲ್ಲ ದುಡ್ಡು ಉಳಿಯುತ್ತೆ. ಇನ್ನೇನಕ್ಕೆ ಅದೇ ಬ್ಯಾಂಕ್ ಅಕೌಂಟು. ಆ ನೀನು ಆ ಬ್ಯಾಂಕ್ಗೆ ಹೋಗೋಕ್ಕಾಗಲಿಲ್ಲ, ಪೋಸ್ಟ್ ಆಫೀಸ್ಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಯಾವ್ದಾರು ಒಂದು ಡಬ್ಬ ಇಟ್ಕೊಂಡು ಕೀನ ತಗೊಂಡೋಗಿ ಎಲ್ಲರೂ ಬಿಸಾಕ್ಬಿಡಿ. ಅದ್ರಲ್ಲಿ ತುಂಬಿದ ಮೇಲೆ ನೀವು ಹೊಡ್ಕೊಳ್ಳಿ ಅದನ್ನು. ಈ ಥರ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಆಪ್ ಮಾಡಿ ಆಪ್ ಆಗಬೇಡಿ, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.